ನನ್ನ ಹೆಸರು ರಾಮಕೃಷ್ಣಪ್ಪ ಅಂತ ಹೇಳ್ಬಿಟ್ಟು, ನಾನು ದೊಡ್ಡಬಳ್ಳಾಪುರ ಸಬ್ ರಿಜಿಸ್ಟರ್ ಆಫೀಸಿಗೆ ನೋಂದಣಿ ಕಚೇರಿಗೆ ಒಂದು GPAಯನ್ನು ನೋಂದಣಿ ಮಾಡಿಸಲು ಒಂದು ಅರ್ಜಿಯನ್ನು ಕಾವೇರಿ 2.0 ತಂತ್ರಾಂಶ ಸಕಾಲದಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದೆ. ಅದಕ್ಕೆ ನನಗೆ ಬೇಕಾದ ಬೇಗನೆ ಆ ಸಬ್ ರಿಜಿಸ್ಟರ್ ಕಚೇರಿಯಿಂದ ಆಡಳಿತ ಸಿಬ್ಬಂದಿ ಏನಿದ್ದಾರೆ ಅದನ್ನು ಅನುಮೋದನೆ ಮಾಡಿ ನಮಗೆ ಒಳ್ಳೆಯ ಅನುಕೂಲ ಆಗೋಷ್ಟು ಬೇಗನೆ ಟೈಮು ಕೊಟ್ಟು ಒಂದು ಸ್ಲ್ಯಾಟನ್ನು ಕೊಟ್ಟು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ತಂತ್ರಾಂಶವನ್ನು, ಈ ಕಾವೇರಿ 2.0 ಒಂದು ಯೋಜನೆಯನ್ನು ತಂದಂಥ ಕರ್ನಾಟಕ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಚ್ಛೆ ಪಡ್ತೇನೆ. ಹಾಗೂ ಮೊದಲು ಒಂದು EC ತೊಗೊಳ್ಬೇಕಾದ್ರೆ ಭಾಳಷ್ಟು ಕಷ್ಟ ಆಗೋದು. ಈಗ ಈ ಕಾವೇರಿ 2.0 ತಂತ್ರಾಂಶದಲ್ಲಿ ನಾವು ಅರ್ಜಿ ಹಾಕಿದ್ದು ಒಂದು ಅವರ್ 2 ಅವರಲ್ಲೇ 1-2 ಗಂಟೆಯಲ್ಲೇ ನಮಗೆ ಆ EC ಸಿಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಆದ್ದರಿಂದ ನಮ್ಮ ದೊಡ್ಡಬಳ್ಳಾಪುರ ಸಬ್ ನೋಂದಣಿ ಕಚೇರಿಯ ಸಿಬ್ಬಂದಿಗೆ ಮತ್ತು ಕರ್ನಾಟಕ ಸರ್ಕಾರದ ಯೋಜನೆ ತಂದ ಸರ್ಕಾರಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ನಾನು ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ.